Hello friends, welcome to Poornima Kannada blog channel. ಇವತ್ತು ನಾನು ನಿಮಗೆ ಸಿಂಪಲಾಗಿ instant gulab jamun ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ಹೇಳ್ಕೊಡ್ತಾ ಇದ್ದೀನಿ. ಇದು ನಾನು ತೊಗೊಂಡಿರೋಂಥ instant gulab jamun packet. Sorry friends, ಇದರಲ್ಲಿ ನಾನು ಹಿಟ್ಟನ್ನ ಕಲಸಿರೋ ಅಂಥ ವೀಡಿಯೋ ಸ್ಕಿಪ್ ಆಗಿದೆ. ಇದು ನಾನು ಮೊನ್ನೆ ಅದ್ರ ನೆಕ್ಸ್ಟ್ ಮಾಡಿರೋ ವೀಡಿಯೋ. ಇದು ಸಿಂಪಲ್ ಫ್ರೆಂಡ್ಸ್, ನಾವು ಹೇಗೆ ಚಪಾತಿ ಹಿಟ್ಟನ್ನ ಕಲಿಸ್ಕೋತೀವಿ ಅದಕ್ಕೆ ನಾವು ವಾಟರ್ ಆ್ಯಡ್ ಮಾಡ್ಕೋತೀವಿ. ಇದಕ್ಕೆ ವಾಟರ್ನ ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ನಾವು ಹಾಲನ್ನು ಕೂಡ ಯೂಸ್ ಮಾಡ್ಬೋದು. ನಾನು ಇದಕ್ಕೆ ಹಾಲು ಯೂಸ್ ಮಾಡಿ ನಾನು ಗೋಧಿ ಹಿಟ್ಟು ಹೇಗೆ ನಾವು ಚಪಾತಿ ಕಲಿಸ್ಕೋತೀವಿ ಅದೇ ಥರನೇ ನಾನು ಇದನ್ನು ಕೂಡ ಚಪಾತಿ ಹಿಟ್ಟಿನ ಥರ ಕಲಿಸ್ಕೊಂಡು ನೆಕ್ಸ್ಟ್ ಉಂಡೆಗಳು ಮಾಡಿ ಇಟ್ಕೊಂಡಿದ್ದೀನಿ. ಅದಾದಮೇಲೆ ಅದನ್ನು ಸ್ವಲ್ಪ ಸೈಡಿಗೆ ಎತ್ತಿಟ್ಟರೆ ಅದು ಸ್ವಲ್ಪ ಇನ್ಸ್ಟೆಂಟ್ ಆಗುತ್ತಲ್ವಾ, ಹಾಗಾಗಿ ಅದು ರೆಡಿ ಆಗುತ್ತೆ. ಅದಾದಮೇಲೆ ನಾನು ನೆಕ್ಸ್ಟ್ ಬಂದ್ಬಿಟ್ಟು ಇಲ್ಲಿ ಪಾಕ ಮಾಡ್ಕೋತಾ ಇದ್ದೀನಿ, ಸಕ್ಕರೆ ಪಾಕ ನೋಡ್ತಾ ಇರ್ಬೋದು ನೀವು. ನಾನು 2 ಬೌಲ್ ಶುಗರ್ ತೊಗೊಂಡು ಅದಕ್ಕೆ ಎರಡು ಬೌಲಷ್ಟು ವಾಟರ್ ಹಾಕ್ಬಿಟ್ಟು ನಾನು ಶುಗರ್ ಸಿರಪ್ ಅಂದರೆ ಸಕ್ಕರೆ ಪಾಕನ ರೆಡಿ ಮಾಡ್ಕೋತಾ ಇದ್ದೀನಿ. ಅದಕ್ಕೆ ನಾನು ನೆಕ್ಸ್ಟ್ ಬಂದುಬಿಟ್ಟು ಕೇಸರಿ ದಳ ಮತ್ತು ಏಲಕ್ಕಿ ಪೌಡರ್ನ ಹಾಕ್ಬಿಟ್ಟು ಏಲಕ್ಕಿ ಸಿಪ್ಪೆ ಸಮೇತ ಹಾಕ್ಬಿಟ್ಟು ನಾನು ಒಂದು 2 ಮಿನಿಟ್ಸಷ್ಟು ಬಾಯ್ಲ್ ಮಾಡ್ತಾಯಿದ್ದೀನಿ. ಇದು ಚೆನ್ನಾಗಿ 1-2 ಮಿನಿಟ್ಸಷ್ಟು ಚೆನ್ನಾಗಿ ಬಾಯ್ಲ್ ಆದಮೇಲೆ ಇದನ್ನು ಸೈಡಿಗೆ ಎತ್ತಿಡಬೇಕು. ಅದು ಸ್ವಲ್ಪ ಸೆಟ್ ಆಗುತ್ತೆ. ಫುಲ್ ಬಿಸಿ ಇದ್ದಾಗ ಹಾಕಿದರೆ ನಮ್ಮದು ಜಾಮೂನ್ ಏನು ರೆಡಿ ಮಾಡಿ ಇಟ್ಕೊಂಡಿರ್ತೀವಲ್ವ, ಅದು ಜಾಮೂನ್ ಹಾಕಿದ ತಕ್ಷಣ ಅದು ಸ್ವಲ್ಪ ಸ್ಕ್ರ್ಯಾಚ್ ಆದಂಗೆ ಆಗುತ್ತೆ. ಸೊ ಹಾಗಾಗಿ ನಾನು ಯಾವಾಗಲೂ ಮಾಡೋದು ಸ್ವಲ್ಪ ಅದು ಏನಿದೆ ಬಿಸಿ ಸ್ವಲ್ಪ ತಣ್ಣಗಾದ್ಮೇಲೆ ಅದಕ್ಕೆ ನಾನು ಮಾಡಿಟ್ಕೊಂಡಿರೋಂಥ ಜಾಮೂನ್ಗಳು ಹಾಕ್ತೀನಿ. ಸೊ ಅದಕ್ಕೆ ನಾನು ಅದು ಮೊದಲನೇದಾಗಿ ರೆಡಿ ಮಾಡಿ ಇಟ್ಬಿಟ್ಟಿದ್ದೀನಿ. ನೆಕ್ಸ್ಟ್ ಬಂದುಬಿಟ್ಟು ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಸ್ವಲ್ಪ ನಾರ್ಮಲಾಗಿ ಬಿಸಿ ಅದಕ್ಕಿದೆ ಅಂದ ತಕ್ಷಣ ಒಂದು ಚಿಕ್ಕ ಉಂಡೆ ಹಾಕ್ಬಿಟ್ಟು ನಾನು ನೋಡ್ತೀನಿ. ಅದು ಚೆನ್ನಾಗಿ ಬಾಯ್ಲ್ ಆಗಿದೆ, ಮೇಲೆ ಬರ್ತಾಯಿದೆ ಅಂದ ತಕ್ಷಣ ಅದಕ್ಕೆ ನಾನು ರೆಡಿ ಮಾಡಿ ಇಟ್ಕೊಂಡಿರೋಂಥ ಜಾಮೂನ್ ಬಾಲ್ಗಳನ್ನ ನಾನು ಹಾಕ್ತಾಯಿದ್ದೀನಿ ಇದರೊಳಗಡೆ. ಇದು ಚೆನ್ನಾಗಿ ಫ್ರೆಂಡ್ಸ್, ಇನ್ನೊಂದು ಏನಪ್ಪ ಇದರಲ್ಲಿ ಅಂದರೆ ನಾವು ಉರಿನ ತುಂಬ ಕಡಿಮೆ ಇಟ್ಕೋಬೇಕು. ಅಂದರೆ ತುಂಬ ಕಡಿಮೆ ಅಂದರೆ ಫುಲ್ ಲೋ ಫ್ಲೇಮಲ್ಲೂ ಅಲ್ಲ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ನಾವು ಮೊದಲೇ ಫುಲ್ಲು ಉರಿ ಕೊಟ್ಬಿಟ್ರೆ ಏನಪ್ಪ ಅಂದರೆ ಕೆಳಗಡೆ ಎಲ್ಲ ಸೀದೋಗಿರೋ ಥರ ಆಗಿರುತ್ತೆ, ಮೇಲ್ಗಡೆ ಮಾತ್ರ ರೋಸ್ಟ್ ಆಗಿರುತ್ತೆ, ಒಳಗಡೆ ಏನು ಬೆಂದೇ ಇರಲ್ಲ, ಹಸಿ ಹಸಿ ಹಾಗೆ ಇರುತ್ತೆ. ತಿನ್ನೋಕ್ಕೂ ಬಾಯಿಗೆ ಒಂಥರ ಅಂಟ್ಕೊಂಡಂಗಿರುತ್ತೆ, ಹಂಗಾದರೆ ಚೆನ್ನಾಗಿರಲ್ಲ ಜಾಮೂನು. ಹಾಗಾಗಿ ಕಡಿಮೆ ಉರಿಲಿ ನಾವು ಬೇಯೋಕೆ ಇಟ್ಕೊಂಡ್ರೆ ನಮಗೆ ಒಳಗಡೆನೂ ಚೆನ್ನಾಗಿ ಬಾಯ್ಲಾಗಿರುತ್ತೆ, ಆಚೆ ಕಡೆಯೂ ನೋಡೋಕೆ ಕಲರ್ ಕೂಡ ಚೆನ್ನಾಗಿ ಬಂದಿರುತ್ತೆ. ನೋಡ್ತಾ ಇರ್ಬೋದು ನೀವು, ಇವಾಗ ಇವಾಗ ಸ್ವಲ್ಪ ಕಲರ್ಗೆ ಟರ್ನ್ ಆಗ್ತಾಯಿದೆ. ಇದು ಚೆನ್ನಾಗಿ ಫುಲ್ ಈ ಥರ ಬ್ರೌನ್ ಕಲರ್ ಆದಮೇಲೆ ನಾವು ಇದನ್ನು ಎತ್ತಿ ಒಂದು ಬೌಲ್ಗೆ ಹಾಕ್ಕೊಂಡು ಅದನ್ನು ನೆಕ್ಸ್ಟ್ ನಾನು ಬಂದುಬಿಟ್ಟು ಏನು ಪಾಕ ರೆಡಿ ಮಾಡಿ ಇಟ್ಕೊಂಡಿರ್ತೀನಲ್ವ, ಅದಕ್ಕೆ ನಾನು ಇದನ್ನು ಹಾಕೋತಾ ಇದ್ದೀನಿ. ಇದು ಇನ್ನೊಂದು ಏನಪ್ಪ ಅಂದರೆ ಡ್ರೈ ಜಾಮೂನ್ ಥರನೂ ಕೂಡ ನಾವು ಯೂಸ್ ಮಾಡ್ಬೋದು. ಅದೇನಪ್ಪ ಅಂದರೆ ಸಿಂಪಲ್, ಅದನ್ನು ಏನು ಹಿಟ್ಟು ಕಲಸ್ತಿರ್ತೀವಲ್ವ ಅದರೊಳಗೆ ಸ್ವಲ್ಪ ಶುಗರ್ ಹಾಕ್ಕೊಂಡು ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬರೀ ಎಣ್ಣೆಲಿ ರೋಸ್ಟ್ ಮಾಡಿಕೊಂಡ್ರೆ ಸಾಕು, ಅದು ಡ್ರೈ ಜಾಮೂನ್ ಆಗೋಗುತ್ತೆ.
ಸೊ ನೋಡಿ ಫ್ರೆಂಡ್ಸ್, ಇವಾಗ ನಾನೇನು ಜಾಮೂನ್ಗಳ ಇದು ಫ್ರೈ ಮಾಡ್ಕೊಂಡಿದ್ದೆ, ಅವನ್ನೆಲ್ಲನೂ ನಾನು ಈಗ ಪಾಕದೊಳಗಡೆ ಹಾಕ್ತಿದ್ದೀನಿ. ಇದು ಹಾಕಿ ನಾವು ಓವರ್ ನೈಟ್ ಬಿಟ್ಟರೆ ನಿಮಗೆ super tasty juicy ಆಗಿರೋ ಜಾಮೂನ್ ತಿನ್ನೋಕ್ಕೆ ರೆಡಿ ಆಗುತ್ತೆ. ಯಾರಿಗೆಲ್ಲ ಜಾಮೂನ್ ಇಷ್ಟ, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆಲ್ಲ ಜಾಮೂನ್ ಇಷ್ಟನೋ ಅವ್ರು ನನ್ನ ಈ ವಿಡಿಯೋ ಇಷ್ಟ ಆಗಿದರೆ ಕಾಮೆಂಟ್ ಮಾಡಿ. Thanks for watching. Bye.